ನನ್ನ ಹೆಸರು ಸಂಗೀತ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ವಿಷಯ ವಿಜ್ಞಾನ, ಮರುಸಿಂಚನ, ಅಧ್ಯಾಯ 4, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಕಲಿಕಾಫಲ:4.1 ನೈಸರ್ಗಿಕ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳೆಂದು ವರ್ಗೀಕರಿಸುವರು. ನವೀಕರಿಸಬಹುದಾದ ಸಂಪನ್ಮೂಲಗಳು ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳನ್ನು ಕೊಟ್ಟಿದ್ದಾರೆ. ನವೀಕರಿಸಬಹುದಾದ ಸಂಪನ್ಮೂಲಗಳು ಎಂದರೆ ಸೌರಶಕ್ತಿ, ಗಾಳಿ, ನೀರು, ಮಣ್ಣು. ಇದನ್ನು ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳೆಂದು ಕರೆಯುತ್ತೇವೆ. ನವೀಕರಿಸಲಾಗದ ಸಂಪನ್ಮೂಲಗಳು ಎಂದರೆ ಕಲ್ಲಿದ್ದಲು, ಪೆಟ್ರೋಲ್, ಕಬ್ಬಿಣ, ಬಂಗಾರ, ಅಡುಗೆ ಅನಿಲ. ಇವುಗಳನ್ನು ನಾವು ನವೀಕರಿಸಲಾಗದ ಸಂಪನ್ಮೂಲಗಳು ಎಂದು ಕರೆಯುತ್ತೇವೆ. ಚಟುವಟಿಕೆ 3. ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೇಗೆ ಕರೆಯಲು ಕಾರಣವೇನು ಎಂದು ಚರ್ಚಿಸಿ ದಾಖಲಿಸಿ. ಮಾನವನ ಜೀವನದಲ್ಲಿ ಪ್ರಶ್ನೆಗಳನ್ನು ಯಾರಾದರೂ.
ಈಗಾಗಲೇ ಪಟ್ಟಿ ಮಾಡಿರುವ ನೈಸರ್ಗಿಕ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವಿಂಗಡಿಸಿ ಮುಂದಿನ ಕೋಷ್ಟಕದಲ್ಲಿ ಬರೆಯಿರಿ.
ನವೀಕರಿಸಬಹುದಾದ ಸಂಪನ್ಮೂಲಗಳು.
ಸೌರಶಕ್ತಿ, ಗಾಳಿ, ನೀರು, ಮಣ್ಣು, ಕಾಡು.
ನವೀಕರಿಸಲಾಗದ ಸಂಪನ್ಮೂಲಗಳು.
ಕಲ್ಲಿದ್ದಲು, ಪೆಟ್ರೋಲ್, ಕಬ್ಬಿಣ, ಬಂಗಾರ, ಅಡುಗೆ ಅನಿಲ.
ಈ ಕೋಷ್ಟಕದಲ್ಲಿ ನೀವು ಕೂಡ ಬರೆಯಿರಿ. ಚಟುವಟಿಕೆ 3. ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೇಗೆ ಕರೆಯಲು ಕಾರಣವೇನು ಎಂದು. ಚಟುವಟಿಕೆ 3. ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೀಗೆ ಕರೆಯಲು ಕಾರಣವೇನು ಎಂದು ಚರ್ಚಿಸಿ ದಾಖಲಿಸಿ. ಮಾನವನ ಜೀವನದಲ್ಲಿ ನಿರಂತರವಾಗಿರುವ ಮತ್ತು ಬಳಸಿದಷ್ಟು ದೊರಕು ಹೋಗುವ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಸಂಪನ್ಮೂಲಗಳು ಎಂದು ಕರೆಯುತ್ತೇವೆ. ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ.
ಬಳಸಿದಂತೆಲ್ಲ ಖಾಲಿಯಾಗುತ್ತಾ ಹೋಗುತ್ತವೆ. ಪುನಃ ಮತ್ತೆ ನವೀಕರಿಸಲು ಸಾಧ್ಯವಿಲ್ಲ. ಇಂತಹವುಗಳನ್ನು ಬರಿದಾಗುವ ಸಂಪನ್ಮೂಲ ಎನ್ನುವರು. ಉದಾಹರಣೆ: ಪೆಟ್ರೋಲ್, ಖನಿಜಗಳು, ಇಂಧನಗಳು.
ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ.
ನಿಸರ್ಗದಲ್ಲಿ ಹೇರಳವಾಗಿ ಲಭ್ಯವಿರುವ, ಎಷ್ಟೇ ಉಪಯೋಗಿಸಿದರೂ ಮುಗಿಯದ ಸಂಪನ್ಮೂಲಗಳನ್ನು ಬರಿದಾಗದ ಸಂಪನ್ಮೂಲಗಳು ಎನ್ನುವರು. ಉದಾಹರಣೆಗೆ ಸೂರ್ಯನ ಬೆಳಕು, ಗಾಳಿ ಇತ್ಯಾದಿ.
ಇದನ್ನು ನಾವು ಇದ್ದಿಲು ಅಂತ ಹೇಳುತ್ತೇವೆ.